Hello friends, welcome back to my channel YouTube first video. ನಾನು ಮಾಡ್ತಾ ಇರೋದು ಆಲೂ ಮಂಚೂರಿ. ಫಸ್ಟಿಗೆ ಆಲೂ ತುರಿದಿಟ್ಕೊಬೇಕು. ಚೆನ್ನಾಗಿ ತೊಳೆದ್ಬಿಟ್ಟು ತುರಿದಿಟ್ಕೊಂಡು ಶುಂಠಿ ಪೇಸ್ಟು, ಸ್ವಲ್ಪ ಮೈದಾ, ಸ್ವಲ್ಪ ಕಾರ್ನ್ಫ್ಲೋರು ಮತ್ತು ಕಡಲೆ ಹಿಟ್ಟು, ಒಂದು ಚಿಟಿಕೆ ಸೋಡಾ, ಸ್ವಲ್ಪ ಖಾರ ಪುಡಿ, ಬೇಕಂದರೆ ಹಸಿಮೆಣ್ಸಿನ್ಕಾಯಿನೂ ಹಾಕ್ಕೋಬೋದು, ರುಚಿಗೆ ತಕ್ಕಷ್ಟು ಉಪ್ಪು, ಇದನ್ನೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಆಮೇಲೆ ಸ್ವಲ್ಪ ಬೇಕಾದಷ್ಟು ನೀರನ್ನ ಆ್ಯಡ್ ಮಾಡ್ಕೊಬೇಕು. ಈ ಥರ ಆಲೂನ ಬಾಲ್ಸ್ ಮಾಡಿಟ್ಕೊಳ್ಳೋವರೆಗೂ ಎಣ್ಣೆ ಕಾಯ್ತಾ ಇರುತ್ತೆ. ಬಾಲ್ಸ್ ರೆಡಿ ಇಟ್ಕೊಂಡು ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಅಷ್ಟೊತ್ತವರೆಗೂ ಬಾಲ್ಸ್ನ ರೆಡಿ ಮಾಡ್ಕೊಳ್ಳೋಣ. ಮಾಡಿ ಇಟ್ಕೊಬೇಕು ಎಣ್ಣೆ ಕಾಯೋವರೆಗೂ. ಇವಾಗ ಎಣ್ಣೆ ಕಾದಿದೆ. ಇದು ಬಾಲ್ಸ್ನ ರೆಡಿ ಮಾಡಿ ಇಟ್ಕೊಂಡಿರೋದು ಎಣ್ಣೆಯಲ್ಲಿ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಕರ್ಕೊಳ್ಳೋಣ. ಈ ಥರ ಚೆನ್ನಾಗಿ ಫ್ರೈ ಆಗಬೇಕು.